ಮೂರು ಪ್ರಸರಣ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಈಗಾಗಲೇ ಮೀಟಿಂಗ್ ಕರಿಬೇಕಾಗಿತ್ತು. ನೀವೆಲ್ಲ ನಮ್ಮ ಕುಟುಂಬದಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತೀರ, ಸ್ವಲ್ಪ ಲೇಟಾಗಿ ಕರೆದಿದ್ವಿ. ಮುಂದೆ ಅದಾಗ್ದಂಗೆ ಅದು ನೋಡಿಕೊಂಡು ಕಡಿಮೆ ಸಮಯದಲ್ಲಿ ಏನಿದೆ ಅದನ್ನು ಡಿಪಾರ್ಟ್ಮೆಂಟ್ ವೈಸು ನೀವೇನೇನು ಸಲಹೆಗಳನ್ನು ಕೊಟ್ಟಿದ್ದೀರಿ, ಆ ಸಲಹೆಗಳನ್ನು ಕ್ಲೀನಿಂಗಿಂದ ಹಿಡಿದು ತೋರಣ ಕಟ್ಟೋದ್ರಿಂದ ಹಿಡಿದು ಅದನ್ನು ಅಲಂಕಾರ ಮಾಡಿ ಇರ್ತಕ್ಕಂಥದ್ದು ಮುನ್ಸಿಪಾಲ್ಟಿಯವರಿಗೆ ಮತ್ತು ಅನೌನ್ಸ್ಮೆಂಟು ಇವತ್ತು ಸ್ಟಾರ್ಟ್ ಮಾಡ್ತೀವಿ. ಈ ಹಲಗೆ ತಮಟೆ ಎಲ್ಲ ಅದೆಲ್ಲ ಹಳೇದಾಯಿತು. ಈಗ ಒಂದು ಆಟೋ ಮುಖಾಂತರವಾಗಿ ಏನು ಕಾರ್ಯಕ್ರಮ ಇದೆ, ಕಾರ್ಯಕ್ರಮಗಳನ್ನ ವಾಯ್ಸ್ ಕ್ಲಿಪ್ಪಿಂಗ್ ಕೊಟ್ಟರೆ ಕೊಡ್ತಾರೆ, ಅಧ್ಯಕ್ಷ ಅವರು ಕೊಡ್ತಾರೆ ಅವರು. ಅದಲ್ಲ ಒಂದು ಆಟೋದಲ್ಲಿ ಅನೌನ್ಸ್ ಮಾಡಿಬಿಡ್ತೀವಿ, ಅದೇ ತಮಟೆ ಹೊಡೆದಂಗೆ ಆಗ್ತದೆ. ಮಿಕ್ಕಿದ್ದು ಎಲ್ಲೆಲ್ಲಿ ತೋರಣ ಕಟ್ಟಬೇಕು, ಶಿವಕೇಶ್ ನಗರದಿಂದ ಹಿಡಿದು ಗಣೇಶ್ ಪಾಳ್ಯದಿಂದ ಹಿಡಿದು ಮಾರುತಿ ನಗರದ ಎಲ್ಲೆಲ್ಲಿ ಕ ತೋರಣ ಕಟ್ಟಬೇಕು ಎಲ್ಲ ಕಡೆ ತೋರಣ ಕಟ್ಟಿ ಸೊ ಅಲಂಕಾರ ಮಾಡಿ ಅದನ್ನು ವ್ಯವಸ್ಥೆ ಮಾಡ್ಕೊತೀವಿ. ಆ ಪ್ಲೇಸಿಗೆ ಆ ಪ್ಲೇಸಿಗೆ ಬಂದಾಗ ಆ ಸಂಬಂಧಪಟ್ಟ ಕೌನ್ಸಿಲರ್ಸು ಅದನ್ನು ರಿಸೀವ್ ಮಾಡಿಕೊಂಡು ಬೇರೆ ಕಡೆ ಕಳಿಸ್ತಕ್ಕಂಥ ಜವಾಬ್ದಾರಿಯನ್ನು ಕೌನ್ಸಿಲರ್ಸು ವಹಿಸ್ಕೊಬೇಕಾಗುತ್ತೆ. ಅದಂತರ ಎಲ್ಲೆಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮ ಅವಶ್ಯಕತೆ, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ನಮ್ಮ ಅವಶ್ಯಕತೆ ಇದೆಯೋ ಈಗಾಗಲೇ ಅವರು ರೈಟ್ ಡೌನ್ ಮಾಡ್ಕೊಂಡಿದ್ದಾರೆ. ಈ ಹಬ್ಬವನ್ನು ಸುಸೂತ್ರವಾಗಿ ಮುಗಿಸ್ಕೊಡ್ತಾರೆ. ನಮ್ಮ ಎಸ್ ಪಿ ಸಾಹೇಬ್ ರಾತ್ರಿ ಎಸ್ ಪಿ ಅವ್ರು ಫೋನ್ ಮಾಡಿದ್ರು. ಈ ಹಬ್ಬ ಮುಳಬಾಗಿಲು ಸ್ವಲ್ಪ ಸೂಕ್ಷ್ಮ ಇದೆ, ಲಾಸ್ಟು ಸ್ವಲ್ಪ ಕರ್ಫ್ಯೂ ಆರ್ಡರ್ ಆಗಿತ್ತು, ಸ್ವಲ್ಪ ಇದಾಗಿತ್ತು, ಅದಕ್ಕೋಸ್ಕರ ಅದನ್ನು ನಾನು ಅವ್ರಿಗೆ ಇನ್ಸೆಟ್ ಮಾಡ್ತೆ, ಅವರು ಮಾಡ್ ಮಾಡ್ಕೊಂತಾರೆ. ಇದಾದಮೇಲೆ ಮಿಕ್ಕಿದ್ದ ಸಮಿತಿ ಅಧ್ಯಕ್ಷರು ಮಾಡ್ಕೊಂಡು ಯಥಾ ಪ್ರಕಾರವಾಗಿ ಇನ್ನೂ ಹೆಚ್ಚಿಗೆ ಏನಾದರೂ ಬೇಕಾದರೆ ಕೇಳಿ ಲಾಸ್ಟಲ್ಲಿ ಏನು ಈ ರಾಸುಗಳಿಗೆ ಏನು ಪ್ರೈಸನ್ನು ಕೊಡಬೇಕು, ಶಾಸಕರು ನಾನು ನಾನು ಅದನ್ನು ನೆರವೇರಿಸ್ಕೊಡ್ತೀನಿ, ಶಾಸಕರಾಗಿ ಅದನ್ನು ನೆರವೇರಿಸ್ಕೊಡ್ತೀನಿ. ಹೌದಲ್ಲ? ನೀವು ಉದ್ಘಾಟನೆಗೆ ಎಲ್ಲಿ ಬರ್ಬೇಕಂತೇಳಿ ಎಲ್ಲ ತಾಲೂಕು ಇವರೆಲ್ಲ ಬಂದು ನಮ್ಮ ತಾಲೂಕು ದಂಡಾಧಿಕಾರಿ ನಾವೆಲ್ಲ ಬಂದು ಉದ್ಘಾಟನೆಯನ್ನು ಎಲ್ಲ ಕೌನ್ಸಿಲರ್ಸು ದಯವಿಟ್ಟು ಭಾಗಿಯಾಗಬೇಕು. ಯಾಕಂದ್ರೆ ಎಲ್ಲ ಕೌನ್ಸಿಲರ್ಸ್ ಸಮವಸ್ತ್ರ ಮುಖಾಂತರ ಬನ್ನಿ, ಸಮವಸ್ತ್ರ ಮುಖಾಂತರವಾಗಿ ಬನ್ನಿ, ಯಾಕಂದ್ರೆ ನಿಮ್ಮ ನಾಡು ಹಬ್ಬ, ಸೊ ಅದಕ್ಕೋಸ್ಕರ ಬನ್ನಿ. ಅಲ್ಲಿ ಹೋಗಿ ಅದನ್ನ ಹಬ್ಬವನ್ನ ಉದ್ಘಾಟನೆ ಮಾಡಿ ಸಾಯಂಕಾಲ will be join, ಪ್ರೈಸ್ಗೆ ಜಾಯ್ನ್ ಆಗೋಣ, ಪ್ರೈಸ್ಗೆ ನಾನು ಜಾಯ್ನ್ ಆಗ್ತೀನಿ. ಸೊ ಇದರಿಂದ ಪೊಲೀಸ್ ಡಿಪಾರ್ಟ್ಮೆಂಟು ಹಾಗೂ ಪೌರಾಯುಕ್ತರು ನಮ್ಮ ಮುನ್ಸಿಪಾಲ್ಟಿ ನಗರಸಭೆ, ನಿನ್ನ ಬಂದು ನಿನ್ನ ಬಂದು ನಾನು ಬರ್ತೀನಿ ಓಕೆ ಅದಲ್ವಾ, ಅದರೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಪೌರಾಯುಕ್ತರು ಮತ್ತು ತಾಲೂಕು ಆಡಳಿತ ಮಂಡಳಿ. ನಮ್ದು ಏನಿದೆಯೋ ಈಗ ಈಗಾಗಲೇ ಜವಾಬ್ದಾರಿಯನ್ನು ನಮ್ಮ ಇ ಒ ಸಾಹೇಬರಿಗೆ ಇ ಒ ಇ ಒ ಕೊಟ್ಟಿದ್ದೀನಿ. ಅವ್ರು ಮಿಕ್ಕಿದ್ರೆ ಯಾರು ನೀವು ಅಧ್ಯಕ್ಷ ಆಗ್ತಾರೆ, ಉಪಾಧ್ಯಕ್ಷ ಆಗ್ತಾರೆ ಮತ್ತು ಕಾರ್ಯ ಕಾರ್ಯದರ್ಶಿ ಆಗ್ತಾರೆ. ಅವ್ರಿಗೆ ಏನು ಬೇಕೋ ನಮ್ಮ ಇದರಿಂದ ಅದನ್ನು ನಾವು ಮಾಡಿಕೊಡ್ತೀವಿ. ಈ ಹಬ್ಬವನ್ನು ಚೆನ್ನಾಗಿ ಮಾಡಿ ಸಕ್ಸಸ್ ಮಾಡಿ ಮುಂದಿನ ದಿವಸಗಳಲ್ಲಿ ಮುಂದಿನ ಬರ್ತಕ್ಕಂಥ ಇಪ್ಪತ್ತೈದಲ್ಲಿ ಏನೇನು ತಪ್ಪುಗಳು ಮಾಡಿದ್ದೀವಿ ಅದನ್ನು ತಿದ್ಕೊಂಡು ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮನ ಮುಗಿಸ್ಕೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ನಾವು ನಿಮ್ಮ ಜೊತೆ ಇದ್ದೀವಿ. ಒಂದೊಂದು ವಿಷಯ ಹೇಳ್ತೀನಿ, ತಪ್ಪು ಮಾಡೋದು ಮನುಷ್ಯ ಇಲ್ಲ, ಪ್ರತಿಯೊಬ್ಬ ಮನುಷ್ಯನ ತಪ್ಪು ಮಾಡ್ತಾನೆ. ಬಟ್ ಒಬ್ಬ ಪ್ರತಿಯೊಬ್ಬ ಮನುಷ್ಯಗೆ ಒಂದು ಮಾತು ಹೇಳ್ತೀನಿ, ಮಾಡಿ ತಪ್ಪನ್ನ ಮತ್ತೆ ಮಾಡಬೇಡಿ ಅಂತ ಹೇಳ್ತೀನಿ. ಹೊಸ ತಪ್ಪನ್ನು ಮಾಡಿ, ಹಳೆ ತಪ್ಪು ಮಾಡಕ್ಕೆ ಹೋಗ್ಬೇಡಿ. ಹಳೆ ತಪ್ಪನ್ನು ಮಾಡೋದು ಬೇಕಾಗಿ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಪ್ರತಿಯೊಬ್ಬ ಮನುಷ್ಯನು ತಪ್ಪು ಮಾಡ್ತಾನೆ, ಗೊತ್ತಿಲ್ಲ ತಪ್ಪು ಮಾಡಲಿ, ಗೊತ್ತಿರೋ ತಪ್ಪು ಮಾಡೋದು ಬೇಡ ನಾವು, ಆಯ್ತಲ್ವಾ? ಸೊ ಇದೇ ಸಮಸ್ಯೆಗಳನ್ನ ಮುಂದೆ ಮಾಡಿದ್ರೆ ಗೊತ್ತಿದ್ದು ಮಾಡ್ತಾ ಇದ್ದೀರಿ ಅಂತ ಅರ್ಥ. ಸೊ ಅದರಿಂದ ಸೊ ನಾವು ಇದನ್ನ ದೊಡ್ಡ ಮನಸ್ಸಿಂದ ಬದಿಗೊತ್ತಿ ನಾವು ಮುಂದೆ ಹೋಗೋಣ ಅಂತ ಹೇಳ್ತಾ, ಈ ಹಬ್ಬವನ್ನ ಯಾರಿಗೂ ತೊಂದರೆ ಆಗದಂತೆ ಸಂಕ್ರಮಣ ಸಂಕ್ರಾಂತಿ ಇಲ್ಲಿಂದ ಫಸ್ಟ್ ಹಬ್ಬ ನಮ್ಗೆ ಸ್ಟಾರ್ಟ್ ಆಗ್ತದೆ. ಅದರಿಂದ ಇಡೀ ಮುಳಬಾಗಿಲು ಜನತೆಗೆ, ಮುಳಬಾಗಿಲು ಕ್ಷೇತ್ರಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತಾ ಈ ಹಬ್ಬದಿಂದ ಆಚರಣೆ ಮಾಡೋ ಮುಖಾಂತರವಾಗಿ ತಾವೆಲ್ಲ ಒಗ್ಗಟ್ಟಾಗಿ ಕಾರ್ಯಕ್ರಮ ಮುಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ.